ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನಿಮಗೆ 15,000 ರೂಪಾಯಿಯನ್ನು ಸಿಗುತ್ತೆ. ಹೌದು ಸ್ನೇಹಿತರೆ, ಈ ಒಂದು ಯೋಜನೆ ಬಂದಿದೆ. ಹಾಗೆ ಈ ಒಂದು ಯೋಜನೆಯ ಹೆಸರು ನೋಡೋದಾದರೆ PM Vishwakarma ಯೋಜನೆ ಅಂತ ಈ ಒಂದು ಯೋಜನೆಯ ಸರ್ಕಾರದಿಂದ ಬಂದಿದೆ. ಹಾಗೆ ಈ ಒಂದು ಸರ್ಕಾರ ಯಾವುದು ಅಂತ ನೋಡೋದಾದರೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಮತ್ತು ಇದರ ಲಾಸ್ಟ್ ಡೇಟ್ ಏನು, ಹಾಗೆ ಇದರನ್ನು ಎಲ್ಲಿ ಅರ್ಜಿನ ಹಾಕಬೇಕು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ. ವಿಡಿಯೋನ ಮಧ್ಯೆ ಮಧ್ಯೆ ಓಡಿಸಿ ನೋಡಿದರೆ ಈ ಒಂದು ವಿಡಿಯೋ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ತಿಳಿಯೋದಿಲ್ಲ. ಸೊ ಯಾಕಂದರೆ ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಮೊದಲನೇದಾಗಿ PM Vishwakarma ಯೋಜನೆ ಜಾರಿಗೆಯಾದ ಡೇಟ್ ನೋಡೋದಾದರೆ ಸೆಪ್ಟೆಂಬರ್ 17, 2023ರಲ್ಲಿ ಜಾರಿಗೆ ಬಂದಿದೆ. ಅಂದರೆ ಅಂದಿನಿಂದಲೇ ಈ ಒಂದು ಯೋಜನೆಗೆ ಅರ್ಜಿನ ಹಾಕಲು ಸ್ಟಾರ್ಟ್ ಆಗಿರತಕ್ಕಂಥದ್ದು. ಹಾಗಿದ್ರೆ ಈ ಒಂದು ಯೋಜನೆಯ ಕೊನೆಯ ದಿನಾಂಕ ನೋಡೋದಾದರೆ ಇದರ ಕೊನೆಯ ದಿನಾಂಕ ಕೊಟ್ಟಿಲ್ಲ. ಅದಕ್ಕೆ ತುಂಬ ಜನ ಈ ಒಂದು ಯೋಜನೆಗೆ ಅರ್ಜಿನ ಹಾಕಿದ್ದಾರೆ. ಅದಕ್ಕೆ ನೀವು ಕೂಡ ಈ ಒಂದು ಯೋಜನೆಗೆ ಬೇಗ ಅರ್ಜಿನ ಸಲ್ಲಿಸಿ. ಮತ್ತು ಇದಕ್ಕೆ ಅರ್ಜಿ ಹಾಕಲು ನಿಮ್ಮ ಒಂದು ವಯಸ್ಸು ಎಷ್ಟಿರಬೇಕಂತ ನೋಡೋದಾದರೆ 18 ವರ್ಷ ಮೇಲ್ಪಟ್ಟಿರಬೇಕು ಸ್ನೇಹಿತರೆ. ಮತ್ತು ಈ ಒಂದು ಯೋಜನೆಗೆ ಮಹಿಳೆಯರು ಮತ್ತು ಪುರುಷರು ಇಬ್ಬರೂ ಇಲ್ಲಿ ಅರ್ಜಿನ ಹಾಕಬಹುದಾಗಿರುತ್ತೆ. ಹಾಗಿದ್ದರೆ ಈ ಒಂದು ಯೋಜನೆಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಇದ್ದರೂ ಕೂಡ ನಡೆಯುತ್ತೆ. ಮತ್ತು ಇದರ ಆಧಾರ್ ಕಾರ್ಡ್ ಆದ ನಂತರ ಪಾಸ್ಬುಕ್ ಜೆರಾಕ್ಸ್, ಅದರಲ್ಲಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ಕಾರ್ಡ್ ಲಿಂಕನ್ನು ಆಗಿರಬೇಕಾಗುತ್ತೆ. ಹಾಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಇದಾದ ನಂತರ ಅರ್ಜಿ ಯಾರು ಹಾಕ್ತಾರೋ ಸೊ ಅವ್ರದ್ದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಇದಾದಮೇಲೆ ಇನ್ಕಮ್ ಕಾಸ್ಟ್ ಇರಬೇಕು. ಮತ್ತು ನೀವು ಕೆಲಸ ಮಾಡೋ ಡಾಕ್ಯುಮೆಂಟ್ ಕೂಡ ಬೇಕಾಗುತ್ತೆ. ಅದರದಲ್ಲಿ ಈ ಒಂದು 18 ಕೆಲಸ ಇದ್ದವರಿಗೆ ಮಾತ್ರ ಈ ಒಂದು ಸರ್ಕಾರ ಈ ಯೋಜನೆಯ PM Vishwakarma ಯೋಜನೆ ಜಾರಿಗೆಯನ್ನು ತಂದಿದೆ. ಮತ್ತು ಇನ್ನೊಂದು, ನೀವು ಯಾವುದೇ ಕಾಸ್ಟ್ ಇದ್ದರೂ ಕೂಡ ನಡೆಯುತ್ತೆ. ಮತ್ತು ಇದು ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮ್ಮ ಒಂದು ಆನ್ಲೈನ್ ಸೆಂಟ್ರಲ್ಲಿ ಕೂಡ ಅರ್ಜಿನ ಹಾಕ್ಬೋದಾಗಿರುತ್ತೆ. ಸೊ ಈ ಒಂದು ವೆಬ್ಸೈಟ್ ನೋಡೋದಾದರೆ pmvishwakarmagovernment.in ಅಂತ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ. ಈ ಒಂದು ಯೋಜನೆಯಲ್ಲಿ 15,000 ರೂಪಾಯಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇದಲ್ಲದೆ 3 ಲಕ್ಷ ಸಾಲವನ್ನು ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇದ್ದರೆ ನಿಮಗೆ 3 ಲಕ್ಷವನ್ನು ಹಣವನ್ನು ಸಾಲವಾಗಿ ಕೊಡ್ತಿದ್ದಾರೆ. ಸೊ ಈ ಒಂದು ಸಾಲದಲ್ಲಿ ನೀವು ಮೊದಲನೇದಾಗಿ ಹಂತ ಹಂತವಾಗಿ ಕೊಡ್ತಾರೆ. ಆ ಒಂದು ಹಂತದಲ್ಲಿ ಮೊದಲನೇ ಹಂತವನ್ನು ನೀವು 1 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ. ಆ ಒಂದು 1 ಲಕ್ಷವನ್ನು 18 ತಿಂಗಳಲ್ಲಿ ಕಟ್ಟಬೇಕಾಗುತ್ತೆ. ನೀವೇನಾದರೂ ಈ ಒಂದು 18 ತಿಂಗಳಲ್ಲಿ ಕಟ್ಟಿದ್ದೇ ಆದರೆ ಮತ್ತೆ ನಿಮಗೆ ಎರಡನೇ ಹಂತದಲ್ಲಿ 2 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ. ಸೊ ಈ ಒಂದು ಅಮೌಂಟನ್ನು ನೀವು 30 ತಿಂಗಳಲ್ಲಿ ಕಟ್ಟಬೇಕಾಗುತ್ತೆ. ಇದಕ್ಕೆ 5ರಂತೆ ಬಡ್ಡಿ ಕೂಡ ಇರುತ್ತೆ. ಹಾಗಿದ್ರೆ ಬನ್ನಿ, ಆ ಒಂದು 18 ಕೆಲಸಗಳು ಯಾರ್ಯಾರು ಮಾಡುತ್ತಾರೆ ಅಂತ ತಿಳಿಸ್ಕೊಡ್ತೀನಿ.
ಸೊ ಮೊದಲನೇದಾಗಿ ನೀವು ಕಾರ್ಪೆಂಟರ್ ಆಗಿರಬೇಕು, ಇಲ್ಲ ಅಂದರೆ ಎರಡನೇದು ನಿಮಗೆ ಟೈಲರ್ ಕೂಡ ಬರಬೇಕು, ಮೂರನೇದು ಗೋಲ್ಡ್ ಸ್ಮಿತ್ ಮಾಡುವವರು ಮತ್ತು ನಾಲ್ಕನೇದು ಬ್ಲ್ಯಾಕ್ ಸ್ಮಿತ್ ಅಂದರೆ ಕಬ್ಬಿಣ ಈ ಥರ ಇರುವವರು. ಸೊ ಐದನೇದು ಕುಶಲಕರ್ಮಿಕರು ಮತ್ತು ಆರನೇದು ಆಟಿಕೆ ತಯಾರಕರು, ಏಳನೇದು ಕ್ಷೌರಿಕರು ಅಂದರೆ ಕಟಿಂಗ್ ಮಾಡುವವರು, ಹಾಗೂ ಎಂಟನೇದು ಹೂವು ಮಾರಾಟಗಾರರು, ಹಾಗೂ ಒಂಬತ್ತನೇದು ಮೀನುಗಾರಿಕರು, ಹಾಗೂ 10ನೇದು ಶಿಲ್ಪಿಗಳು, ಹಾಗೆ 11ನೇದು ಬುಟ್ಟಿ ನೇಯುವವರು, 12ನೇದು ಪಾಟರ್ ಅಂತ ಬರುತ್ತೆ, ಹಾಗೆ 13ನೇದು ಹ್ಯಾಮರ್ ಆ್ಯಂಡ್ ಟೂಲ್ ಮೇಕರ್ ಅಂತ, 14ನೇದು ಬಾರ್ಬರ್ ಅಂತ ಬರುತ್ತೆ. ಸೊ 15 ಮಡಿಕೆ ಮಾಡುವವರು, ಹಾಗೆ 16ನೇದು ದೋಣಿ ತಯಾರಕರು, ಹಾಗೆ 17 ರಾಜ್ ಮಿಸ್ತಿ ಅಂತ ಬರುತ್ತೆ. ಸೊ 18 ಚಾಮರ ಅಂತ ಬರುತ್ತೆ. ಈ ಅಷ್ಟು ಕೆಲಸದಲ್ಲಿ ನೀವುಗಳು ಯಾರ್ಯಾರಿದ್ದರೆ ಸೊ ಅರ್ಜಿನ ಸಲ್ಲಿಸಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮುಂದಿನ ಅಪ್ಡೇಟ್ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.